Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವಾವಲಂಬಿ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಯಾವ ರೀತಿ ಸ್ವಾವಲಂಬಿಯು ರೈತರಿಗೆ ಉಪಯೋಗವಾಗುತ್ತದೆ ಮತ್ತು ಸ್ವಾವಲಂಬಿ ಯೋಜನೆ ಮೂಲಕ ಯಾವೆಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ಮೊದಲಿಗೆ ನಾವು ಸ್ವಾವಲಂಬಿ ಅಪ್ಲಿಕೇಶನ್ ಬಗ್ಗೆ ತಿಳಿಯೋಣ. ತದನಂತರ ಯಾವ ರೀತಿ ರೈತರಿಗೆ ಸ್ವಾವಲಂಬಿ ಅಪ್ಲಿಕೇಶನ್ ಅನ್ನು ಉಪಯೋಗವಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಈ ಯೋಜನೆಯು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯಾಗಿದ್ದು, ಈ ಯೋಜನೆ ಮೂಲಕ ಹಲವಾರು ರೈತರು ತಮ್ಮ ಜಮೀನಿಗೆ ಸಂಬಂಧಪಟ್ಟಂತಹ ನೋಂದಣಿ ಪೂರ್ವ ನಕ್ಷೆ ಅಥವಾ ಮ್ಯೂಟೇಷನ್ ಪೂರ್ವ ನಕ್ಷೆಯನ್ನು ಪಡೆದುಕೊಳ್ಳಬಹುದು. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಯಾವುದೇ ರೀತಿ ನೀವು ರಿಜಿಸ್ಟ್ರೇಷನ್ ಆಗಬೇಕಾದ ಸಂದರ್ಭದಲ್ಲಿ ಸರ್ವೆ ಇಲಾಖೆಯಿಂದ ಪೂರ್ವ ನಕಾಶೆಯನ್ನು ಪಡೆದುಕೊಂಡು ನೀವು ರಿಜಿಸ್ಟ್ರೇಷನ್ ಹಾಕಬೇಕಾಗಿರುತ್ತೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ನಲ್ಲಿ ನೀವು ನಾಡ ಕಚೇರಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ನಿಮ್ಮ ಮನೆಯಿಂದಲೇ ನೀವು ಜಮೀನಿಗೆ ಸಂಬಂಧಪಟ್ಟ ಅರ್ಜಿಗಳನ್ನು ಹಾಕಬಹುದು. ಹಲವು ಜನರ ಮುಖ್ಯ ಪ್ರಶ್ನೆ, ಸ್ವಾವಲಂಬಿ ಅಪ್ಲಿಕೇಶನ್ ಮುಖಾಂತರ ಹಲವಾರು ಉಪಯೋಗಗಳಾಗುತ್ತವೆ ಎಂದು ನೀವು ಕಮೆಂಟ್ ಮೂಲಕ ತಿಳಿಸಿರುತ್ತೀರಿ. ಆದರೆ ಸ್ವಾವಲಂಬಿ ಅಪ್ಲಿಕೇಶನ್ ನಾವು ಯಾವ ರೀತಿ ನಿಮಗೆ ಉಪಯೋಗವಾಗುತ್ತದೆ, ಅದೇ ರೀತಿ ದುರುಪಯೋಗವೂ ಆಗುತ್ತದೆ ಎಂದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ಆಗುವಕ್ಕಿಂತ ಮುಂಚಿತವಾಗಿ ಸರ್ವೆ ಇಲಾಖೆಯಿಂದ ನಕಾಶೆಯನ್ನು ಪಡೆದುಕೊಳ್ಳುವ ಸಂದರ್ಭದಲ್ಲಿ ಸರ್ವೆ ಇಲಾಖೆ ಅಥವಾ ನಾಡ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿರುತ್ತೀರಿ. ಯಾವ ಕಾರಣಕ್ಕಾಗಿ ನೀವು ಅರ್ಜಿಯನ್ನು ಸಲ್ಲಿಸುತ್ತೀರಿ ಎಂದು ನಾನು ಇಲ್ಲಿ ಹೇಳಬೇಕಾದದಲ್ಲಿ, ಖರೀದಿ ನಕ್ಷೆ, ನಿಮ್ಮ ಜಮೀನನ್ನು ಯಾರಿಗಾದರೂ ಖರೀದಿ ಮಾಡಬೇಕಾದಲ್ಲಿ ಅಥವಾ ಖರೀದಿ ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ನೀವು ಅಲಿನೇಷನ್ ನೋಂದಣಿ ಪೂರ್ವ ನಕ್ಷೆಯನ್ನು ಪಡೆದುಕೊಳ್ಳಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಎಲ್ಲಾ ಸಂಬಂಧಪಟ್ಟ ದಾಖಲೆಯನ್ನು ತೆಗೆದುಕೊಂಡು ನಾಡ ಕಚೇರಿಗೆ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾಡ ಕಚೇರಿಯಲ್ಲಿ ಆಗಿರ್ಬೋದು ಅಥವಾ ಸರ್ವೆ ಇಲಾಖೆಯಲ್ಲಿ ಆಗಿರ್ಬೋದು, ಸದರಿ ಅರ್ಜಿಯು ಹಾಳೆ ಪ್ರಕಾರವಾಗಿ ಬರುವ ಕಾರಣದಿಂದ ಹಲವಾರು ಹಲವು ದಿನಗಳ ಕಾಲ ಕಾಲಾವಕಾಶವನ್ನು ಪಡೆದುಕೊಳ್ಳುತ್ತೆ. ಇಲ್ಲಿ ರೈತರಿಗೆ ಅಥವಾ ವಿವಿಧ ವ್ಯವಹಾರಗಳಿಗಾಗಿ ಅತ್ಯಂತ ಅವಶ್ಯಕತೆವಾಗಿರುವಂತಹ ನಕ್ಷೆ ಪಡೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ನೀವು ಸ್ವಾವಲಂಬಿ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನೀವು ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ನಕಾಶೆಯನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ಅಲಿನೇಷನ್ ನಕ್ಷೆ, ನೀವು ನಿಮ್ಮ ಜಮೀನಿಗೆ ಅಲಿನೇಷನ್ ಮಾಡಿಸಬೇಕಾದ ಸಂದರ್ಭದಲ್ಲಿ ಅಥವಾ ಎನ್ ಎ ಮಾಡಿಸುವ ಸಂದರ್ಭದಲ್ಲಿ ನೀವು ಅಲಿನೇಷನ್ ಪೂರ್ವ ನಕ್ಷೆಯನ್ನು ಪಡೆದುಕೊಳ್ಳಬೇಕಾಗುತ್ತೆ. ಅಂದರೆ ವಿವಿಧ ಇಲಾಖೆಗಳಲ್ಲಿ ಅಪ್ರೂವಲ್ ಪಡೆಯುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಜಮೀನಿಗೆ ಅಲಿನೇಷನ್ ನಕ್ಷೆ ಪಡೆದುಕೊಳ್ಳಬೇಕಾಗುತ್ತೆ. ಆದರೆ ಅಲಿನೇಷನ್ ನಕ್ಷೆಗೆ ಅರ್ಜಿ ಸಲ್ಲಿಸಿದಾಗ ಹಲವು ದಿನಗಳ ಕಾಲ ಕಾಲಾವಕಾಶ ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ನೀವು ಸ್ವಾವಲಂಬಿ ಮುಖಾಂತರ ಅರ್ಜಿ ಸಲ್ಲಿಸಿದಲ್ಲಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ಅಲಿನೇಷನ್ ಪೂರ್ವ ನಕ್ಷೆಯನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ದಾನ ನಕ್ಷೆಯು, ನಿಮ್ಮ ಜಮೀನನ್ನು ನೀವು ಯಾರಿಗಾದರೂ ದಾನ ನೀಡಬೇಕಾದ ಸಂದರ್ಭದಲ್ಲಿ ನೀವು ನಕ್ಷೆಯನ್ನು ಸರ್ವೆ ಇಲಾಖೆಯಿಂದ ನಕ್ಷೆಯನ್ನು ಪಡೆದುಕೊಳ್ಳಬೇಕಾಗುತ್ತೆ.
ಇಲ್ಲಿ ಮುಖ್ಯ ತಿಳಿದುಕೊಳ್ಳಬೇಕಾದದ್ದು, ಹಲವರಿಗೆ ಗೊತ್ತಿರದಂತಹ ವಿಷಯ ಏನಂದ್ರೆ, ನಿಮ್ಮ ಜಮೀನನ್ನು ಪೂರ್ತಿಯಾಗಿ ಅಥವಾ ಅಖಂಡವನ್ನು ನೀವು ಖರೀದಿ ಅಥವಾ ದಾನವಾಗಿ ನೀಡಬೇಕಾದ ಸಂದರ್ಭದಲ್ಲಿ ಅಂತಹ ಸರ್ವೆ ಇಲಾಖೆಯಲ್ಲಿ ಯಾವುದೇ ರೀತಿಯ ನಕ್ಷೆಯನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ತೆಗೆದುಕೊಂಡು ನೀವು ರಿಜಿಸ್ಟ್ರೇಷನ್ ಆಗಬಹುದು. ಆದರೆ ನಿಮ್ಮ ಅಖಂಡ ಜಮೀನಿನಲ್ಲಿ ಕಾಲು ಭಾಗ ಅಥವಾ ಅಲ್ಪ ಪ್ರಾಣವನ್ನು ಖರೀದಿ ಅಥವಾ ದಾನವನ್ನಾಗಿ ನೀಡಬೇಕಾದ ಸಂದರ್ಭದಲ್ಲಿ ಸರ್ವೆ ಇಲಾಖೆಯಿಂದ ಪೂರ್ವ ನಕ್ಷೆಯನ್ನು ಪಡೆದುಕೊಳ್ಳುವುದು ಅತ್ಯ ಅವಶ್ಯಕತವಾಗಿರುತ್ತದೆ. ಅದೇ ರೀತಿ ಅದೇ ರೀತಿ ವಿಭಾಗ ನಕ್ಷೆ ಆಗಿರ್ಬೋದು. ವಿಭಾಗ ನಕ್ಷೆ ಅಂದರೆ ಅಣ್ಣ ತಮ್ಮಂದಿರು ಡಿವೈಡ್ ಆಗಿರ್ಬೋದು, ವಾಟ್ನಿ ಮಾಡಿಕೊಳ್ಳುವ ಆದ ಸಂದರ್ಭದಲ್ಲಿ ದಾಖಲೆಗಳನ್ನು ನಾಡ ಕಚೇರಿಗೆ ಸಲ್ಲಿಸಿ ಹಲವಾರು ವರ್ಷಗಳಾದ ಆದ ನಂತರ ಭೂಮಾಪಕರು ನಿಮ್ಮ ಜಮೀನಿಗೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ನಕಾಶೆಯನ್ನು ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ರೈತರಿಗೆ ಅತ್ಯಂತ ಹೆಚ್ಚಿನ ಅವಶ್ಯಕತೆ ಇರುವುದರಿಂದ ನೀವು ಸ್ವಾವಲಂಬಿ ಮುಖಾಂತರ ನೀವು ಅರ್ಜಿ ಸಲ್ಲಿಸಿ ಕಡಿಮೆ ಅವಧಿಯಲ್ಲಿ ನಕ್ಷೆಯನ್ನು ಪಡೆದುಕೊಳ್ಳಬಹುದು. ತಾತ್ಕಾಲ ಪೋಡಿ ನಕ್ಷೆ ಅಂದ್ರೆ ಬಹುಮಾಲೀಕತ್ವ ಪಾಣಿ ಹೊಂದಿದ್ದಂತಹ ರೈತರು ಏಕಮಾಲೀಕತ್ವ ಪಾಣಿಯನ್ನಾಗಿ ವಿಭಾಗಿಸುವ ವಿಭಾಗಿಸಬೇಕಾದಲ್ಲಿ ನೀವು ತಾತ್ಕಾಲ ಪೋಡಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ತಾತ್ಕಾಲ ಪೋಡಿಯ ನಕ್ಷೆಗೆ ನೀವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಆಗುವ ಅವಶ್ಯಕತೆ ಇರುವುದಿಲ್ಲ. ಈ ಹಿಂದೆ ರಿಜಿಸ್ಟ್ರೇಷನ್ ಆದಂತಹ ಜಮೀನಾಗಿದ್ದು ನಿಮಗೆ ನಕಾಶೆಯು ಅಖಂಡವಾಗಿರುತ್ತದೆ. ಆದರೆ ತತ್ಕಾಲ ಪೋಡಿಗೆ ನೀವು ಅರ್ಜಿ ಸಲ್ಲಿಸಿದ್ದಲ್ಲಿ ನಿಮ್ಮ ಉತ್ತಾರವು ಡಿವೈಡ್ ಆಗುತ್ತೆ. ಅದೇ ರೀತಿ ಸಂಬಂಧಪಟ್ಟ ಜಮೀನಿಗೆ ನಕ್ಷೆಯನ್ನು ಆಗುತ್ತದೆ. ಇಲ್ಲಿ ನಾವು ತಿಳಿದುಕೊಳ್ಳಬಹುದು, ಭೂಮಾಪನ ಇಲಾಖೆ ಮತ್ತು ಉಪನೋಂದಣಿ ಇಲಾಖೆ ನಡುವೆ ಯಾವ ರೀತಿ ಸಂಬಂಧವನ್ನು ಹೊಂದಿದೆ. ಭೂಮಾಪನ ಇಲಾಖೆಯಲ್ಲಿ ತಯಾರಿಸಿದಂತಹ ನಕ್ಷೆಗಳು ಉಪನೋಂದಣಿ ಇಲಾಖೆಯಲ್ಲಿ ರಿಜಿಸ್ಟ್ರೇಷನ್ ಆಗುವ ಸಂದರ್ಭದಲ್ಲಿ ಯಾವ ರೀತಿ ನಕ್ಷೆಗಳು ಅತ್ಯಂತ ಅವಶ್ಯಕತೆವಾಗಿರುತ್ತವೆ, ಅದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕಾದದ್ದು. ಮೋಜಿನಿಗೂ ಮತ್ತು ಕಾವೇರಿಗೂ ಯಾವ ರೀತಿ ಸಂಬಂಧವನ್ನು ಹೊಂದಿದೆ ಎಂದು ತಿಳಿದುಕೊಳ್ಳೋಣ. ಭೂಮಾಪನ ಇಲಾಖೆಯಲ್ಲಿ ತಯಾರಿಸಿದಂತಹ ನಕಾಶೆಗಳು ಉಪನೋಂದಣಿ ಇಲಾಖೆಯಲ್ಲಿ ನೀವು ರಿಜಿಸ್ಟ್ರೇಷನ್ ಆಗುವ ಸಂದರ್ಭದಲ್ಲಿ ಭೂಮಾಪಕರು ತಯಾರಿಸಿದಂತಹ ನಕಾಶೆಗಳ ಮೇಲೆ ನೋಂದಣಿ ಮಾಡಲಾಗುತ್ತದೆ. ಅದೇ ರೀತಿ ನೋಂದಣಿ ಆದಂತಹ ನೀವು ರಿಜಿಸ್ಟ್ರೇಷನ್ ಆಗಿರುತ್ತೀರಿ. ರಿಜಿಸ್ಟ್ರೇಷನ್ ಆದ ನಂತರ ಸಂಬಂಧಪಟ್ಟ ದಾಖಲೆಗಳನ್ನು ಮತ್ತೆ ಭೂಮಾಪನ ಇಲಾಖೆಗೆ ಜೆ ಫಾರ್ಮ್ ಅನ್ನು ಕಳಿಸಲಾಗುತ್ತೆ. ಜೆ ಫಾರ್ಮ್ ಬಂದ ನಂತರ ಅದರ ಆಧಾರದ ಮೇಲೆ ಫಾರಂ ನಂಬರ್ ಟೆನ್ ಮತ್ತು ಆಕಾರ ಬಂದನ್ನು ತಯಾರಿಸಲಾಗುತ್ತದೆ. ನಂತರ ಫಾರಂ ನಂಬರ್ ಟೆನ್ ಮತ್ತು ಆಕಾರ ಬಂದ್ ತಯಾರಿಸಿದ ನಂತರ ಉಪನೋಂದಣಿ ಇಲಾಖೆಯಲ್ಲಿ ಕಾವೇರಿ ವೆಬ್ಸೈಟ್ನಲ್ಲಿ ನಿಮಗೆ ಸಂಬಂಧಪಟ್ಟ ಖರೀದಿದಾರರು ಮತ್ತು ಖರೀದಿ ಪಡೆಯುವವರಿಗೆ ಸಪರೇಟ್ ಆದಂತಹ ಉತ್ತಾರಗಳನ್ನು ಇಲ್ಲಿ ಮಾಡಲಾಗುತ್ತೆ. ನಾನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಸ್ವಾವಲಂಬಿಯು ಯಾವ ರೀತಿ ಉಪಯೋಗವಾಗುತ್ತೆ ಎಂದು ತಿಳಿದುಕೊಳ್ಳೋಣ. ಈ ಯೋಜನೆಯು ಕರ್ನಾಟಕ ದೇಶದಲ್ಲೇ ಮೊದಲ ಬಾರಿಗೆ ಜಾರಿಗೆ ತಂದಿದ್ದು ರೈತರಿಗೆ ಅತ್ಯಂತ ಹೆಚ್ಚಿನ ಅನುಕೂಲಕರವಾಗಿದ್ದು, ಸ್ವಾವಲಂಬಿಯ ಉಪಯೋಗಗಳೇನೆಂದು ತಿಳಿದುಕೊಂಡರೆ ಕಡಿಮೆ ಅವಧಿಯಲ್ಲಿ ಈ ಯೋಜನೆಯ ಮೂಲಕ ನಿಮ್ಮ ಜಮೀನಿಗೆ ನಕ್ಷೆಯನ್ನು ಪಡೆದುಕೊಳ್ಳಬಹುದು.
ಅದೇ ರೀತಿ ವಿವಿಧ ಇಲಾಖೆಗಳಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ ಎಂದು ನಾವು ಈ ಯೋಜನೆಯ ಮೂಲಕ ಉಪಯೋಗವನ್ನು ಪಡೆದುಕೊಳ್ಳಬಹುದು. ಮುಂಬರುವ ವಿಡಿಯೋಗಳಲ್ಲಿ ನಾನು ಸ್ವಾವಲಂಬಿಯಲ್ಲಿ ಯಾವ ರೀತಿ ಲಾಗಿನ್ ಆಗಬೇಕು, ಅದೇ ರೀತಿ ನೀವು ಯಾವ ರೀತಿ ಅರ್ಜಿಯನ್ನು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ಇಲಾಖೆಗೆ ಈ ಅರ್ಜಿಯು ಹೋಗುತ್ತದೆ ಎಂದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.